ನಮಸ್ಕಾರ, ನಾನು ಅಡಿಷನಲ್ ಎಸ್ ಪಿ ಕೊಪ್ಪಳ. ನಾನು ಈಗ ಇನ್ವೆಸ್ಟ್ಮೆಂಟ್ ಫ್ರಾಡ್ ಬಗ್ಗೆ ಮಾತಾಡಬೇಕು ಅಂತ. ನಿಮಗೆ ಗೊತ್ತಿಲ್ಲದೆ ನಿಮ್ಮ ಮೊಬೈಲ್ಗೆ ಒಂದು ಟ್ರೇಡಿಂಗ್ ಆ್ಯಪ್ ಕಳಿಸಿ ಆ ಗ್ರೂಪಲ್ಲಿ ನಿಮ್ಮನ್ನು ಕೂಡ ಸೇರಿಸ್ತಾರೆ ಮತ್ತು ಆ ಗ್ರೂಪಲ್ಲಿರೋರು ಎಲ್ಲರೂ ವಂಚಕ ವ್ಯಕ್ತಿಗಳೇ ಆಗಿರ್ತಾರೆ. ಅವರು ಸುಮ್ಮ ಸುಮ್ಮನೆ ಅಧಿಕ ಲಾಭ ಬಂದಿದೆ ಅಂತ ಟ್ರೇಡಿಂಗ್ ಬಗ್ಗೆ ಮಾತಾಡ್ತಾ ನಿಮಗೆ ಆಕರ್ಷಣೆ ಮಾಡಿ ನಿಮ್ಮಿಂದ ಹಣ ಹೂಡಿಕೆ ಮಾಡುವಂತೆ ಪ್ರೇರೇಪಿಸ್ತಾರೆ. ನಿಮಗೆ ಮೊದಲು ಸ್ವಲ್ಪ ಹಣವನ್ನು ಕೂಡ ಹಾಕ್ತಾರೆ, ಆವಾಗ ನಿಮ್ಗೆ ಸ್ವಲ್ಪ ಲಾಭ ಆಸೆನೂ ತೋರಿಸ್ತಾರೆ. ಆದರೆ ನಿಮ್ಮ ನಿಮ್ಮಿಂದ ಭಾರಿ ಮೊತ್ತದ ಹಣ ಹೂಡಿಕೆ ಮಾಡಿಸಿದ ನಂತರ ಅವರು ನಿಮಗೆ ಯಾವುದೇ ಹಣವನ್ನು ಕೊಡದೆ ನಿಮ್ಮನ್ನು ವಂಚಿಸ್ತಾರೆ. ಆದ್ದರಿಂದ ದಯಮಾಡಿ ನೀವು ಹೂಡಿಕೆ ಮಾಡೋದಾದರೆ ಗೊತ್ತಿರುವವರ ಹತ್ರ, ಗೊತ್ತಿರುವ ಆ್ಯಪ್ ಮತ್ತು ಕಂಪ್ನಿಗಳಲ್ಲಿ ಮಾತ್ರ ಹೂಡಿಕೆ ಮಾಡಿ. ಅಪರಿಚಿತ ವ್ಯಕ್ತಿಗಳೊಂದಿಗೆ ಖಂಡಿತ ಹೂಡಿಕೆ ವ್ಯವಹಾರವನ್ನು ಮಾಡಬೇಡಿ. ಒಂದು ವೇಳೆ ಹಣ ಕಳೆದುಕೊಂಡಿದ್ದೇ ಆಗಿದ್ದಲ್ಲಿ ನೀವು ಕೂಡಲೇ cyber helpline nineteen thirty ಕರೆ ಮಾಡಿ ನಿಮ್ಮ ದೂರನ್ನು ದಾಖಲಿಸಿ ಮತ್ತು ಹತ್ತಿರದ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಗೆ ಕೂಡ ಹೋಗಿ ಭೇಟಿ ನೀಡಿ ಮಾಹಿತಿಯನ್ನು ನೀಡಿ. ಧನ್ಯವಾದಗಳು.